ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬಸವನ ಹಬ್ಬ, ಬಸವನ ಜಯಂತಿ. ಹಳ್ಳಿ ಕಡೆ ತುಂಬ ಚೆನ್ನಾಗಿ ಬಸವನ ಹಬ್ಬ ಮಾಡ್ತಾರೆ. ಇವಾಗೆ ಕಂಪೇರ್ ಮಾಡಿದ್ರೆ ಮುಂಚೆ ಇನ್ನೂ ಚೆನ್ನಾಗಿ ಮಾಡೋರು. ನಾನು ಪ್ರತಿ ಸಲ ಬಸವನ ಹಬ್ಬದಲ್ಲಿ ನಮ್ಮ ದೊಡ್ಡಮ್ಮನ ಮನೇಲಿ ಇರ್ತಾ ಇದ್ದೆ. ಅಲ್ಲಿ ಎತ್ತುಗಳೆಲ್ಲ ಇರೋದು. ಬಸವನ ಹಬ್ಬ ಅಂತಂದರೆ ಎತ್ತುಗಳಿಗೆ ಪೂಜೆ ಮಾಡಬೇಕಲ್ವ, ದನಗಳಿಗೇ ಸ್ಪೆಷಲ್ ಪೂಜೆ ಇರುತ್ತೆ. ಸ್ನಾನ ಎಲ್ಲ ಮಾಡಿಸಿ ಕೊಂಬಿಗೆಲ್ಲ ಬಣ್ಣ ಬಣ್ಣದ ಪೇಪರ್ ಬರೋದಲ್ಲ, ಅದನ್ನೆಲ್ಲ ಅಂಟಿಸಿ ಬಸವನ ಹೂವು ಅಂತಲೇ ಸಿಗೋದು. ರಾತ್ರಿ ಎಲ್ಲ ಹಾರ ಕಟ್ಟಿ ಅದಕ್ಕೆ ಪೂಜೆ ಮಾಡಿ ಹಾರ ಹಾಕಿ ಹಬ್ಬ ಮಾಡಿ ಅದಕ್ಕೆ ನೈವೇದ್ಯಕ್ಕಿಟ್ಟು ತುಂಬ ಚೆನ್ನಾಗಿರೋದು. ಇವಾಗ ಕಂಪೇರ್ ಮಾಡಿದರೆ ಅವಾಗ ಇನ್ನೂ ಚೆನ್ನಾಗಿರೋದು. ಈಗ ಸ್ವಲ್ಪ ಕಡಿಮೆ ಆಗಿದೆ. ಆ ಥರ ಪೇಪರ್ ಜೀರಿ ಎಲ್ಲ ಕೊಂಬಿಗೆಲ್ಲ ಅಂಟಿಸೋದು, ಕಲರ್ ಕಲರ್ ಜೀರಿ ಬರುತ್ತಲ್ಲ, ಅದನ್ನು ಒಂದು ಲೇಯರ್ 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 ಆ ಥರ ಅಂಟಿಸ್ತಾ ಹೋಗೋರು. ಅದು ಇನ್ನೂ ಚೆನ್ನಾಗಿರೋದು. ಅದು ಮೆಮೊರಿ ಹಾಗೇನೆ ಉಳ್ಕೊಂಡಿದೆ. ಬಸವನ ಹಬ್ಬ ಬಂತು ಅಂತ ಅಂದರೆ ಅದೇ ನೆನಪಾಗೋದು. ನಿಮಗೆ ಏನು ನೆನಪಾಗುತ್ತೆ ಬಸವನ ಹಬ್ಬ ಬಂದರೆ ಕಮೆಂಟಲ್ಲಿ ತಿಳಿಸಿ. ಹಸುಗಳೆಲ್ಲ ಮೈ ತೊಳೆದು ಆಗಿದೆ, ಆದರೆ ಆ ಥರ ಜೀರಿ ಎಲ್ಲ ಏನು ಅಂಟಿಸೋದಿಲ್ಲ. ಬರೀ ಮೈ ತೊಳೆಯೋದು, ಅದಕ್ಕೆ ಪೂಜೆ ಮಾಡೋದು, ಹಬ್ಬ ಮಾಡಿ ಅದಕ್ಕೆ ದೇವರಿಗೆ ಹೇಗೆ ಸಪ್ರೇಟಾಗಿ ನೈವೇದ್ಯ ತುಂಬ್ತೀವಿ ಅದೇ ರೀತಿ ಅವಕ್ಕೂ ಕೂಡ ಸಪ್ರೇಟಾಗಿ ನೈವೇದ್ಯ ತುಂಬಿ ತಿನ್ನಿಸೋದು. ಬಸವನ ಹಬ್ಬ ಎಲ್ರಿಗೂ ಕೂಡ ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಗೌರಿ ಕೂಡ ಸ್ನಾನ ಆಯಿತು, ಸ್ನಾನ ಆಗಿ ನಿಂತಿದ್ದಾಳೆ. ಪೂಜೆ ಮಾಡಬೇಕು, ಪೂಜೆ ಮಾಡಿ ಹೊಲ್ದತ್ರ ಕಟ್ಟೋದು. ಎಲ್ಲರದು ಕೂಡ ಸ್ನಾನ ಆಗಿದೆ. ಗುಂಡಿ ಸ್ನಾನ ಮಾಡ್ಸೋಣ ನಿನ್ನ? ಗುಂಡಿ, ಗುಂಡಿ ಸ್ನಾನ ಮಾಡ್ತೀಯಾ? ಸ್ನಾನ ಮಾಡ್ತೀಯಾ ಗುಂಡಿ ನೀನು? ಗುಂಡಿ ಸ್ನಾನ ಮಾಡ್ತೀಯಾ? ಅದು ನೀರು ಹಾಕಿ ಓಡೋಗುತ್ತೆ.
ಹಾಂ, ನೋಡಿದ್ರಲ್ಲ ಗುಂಡಿ ಹೇಗೆ ಆಟ ಆಡ್ತಾ ಇದ್ದಾಳೆ ಅಂತ. ನಿಜವಾಗ್ಲೂ ಈ ವಿಡಿಯೋ ಮಾಡೋದಕ್ಕೇ ಬೇಜಾರಾಗ್ತಾಯಿದೆ, ಮತ್ತು ಎಡಿಟಿಂಗ್ ಮಾಡಬೇಕಾದ್ರೂ ಬೇಜಾರಾಗ್ತಾಯಿತ್ತು. ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ ನನಗೆ, ಯಾಕೆ ಹಿಂಗಾಗುತ್ತೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೇ ಯಾವ್ದ್ರ ಮೇಲೂ ಜಾಸ್ತಿ ಅಟ್ಯಾಚ್ಮೆಂಟ್ ಇಟ್ಕೊಳ್ಬಾರ್ದು, ಯಾವುದನ್ನು ಸಾಕಬಾರ್ದು ಅಂತಲೂ ಕೂಡ ಒಂದೊಂದು ಸಲ ಅನಿಸ್ಬಿಡುತ್ತೆ. ಇವತ್ತು ಒಬ್ಬಟ್ಟು ಮಾಡ್ತಾಯಿದ್ದೀವಿ ಹಬ್ಬಕ್ಕೆ. ಕಡಲೆಬೇಳೆ ಒಬ್ಬಟ್ಟು. ಕಡಲೆಬೇಳೆ ಬೇಯಿಸಿಟ್ಟಿದ್ದೆ, ಅದಕ್ಕೆ ಸಕ್ಕರೆ, ಕಾಯಿ, ಏಲಕ್ಕಿ ಎಲ್ಲ ಹಾಕಿ ಕುದಿಸಿ ಅದನ್ನು ತಿರುವಿದ್ದೀನಿ. ಇವಾಗ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೇನು ರೆಸಿಪಿ ಯಾವುದನ್ನು ಶೇರ್ ಮಾಡ್ತಾ ಇಲ್ಲ. ಆ ಒಬ್ಬಟ್ಟಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಮೈದಾ ಕೂಡ ತುಂಬ ಚೆನ್ನಾಗಿತ್ತು. ಮೈದಾ ಎಷ್ಟು ಚೆನ್ನಾಗಿರುತ್ತೆ, ಆ ಒಬ್ಬಟ್ಟು ತೊಟ್ಟೋದಕ್ಕೆ ಅಷ್ಟು ಚೆನ್ನಾಗಿ ಬರುತ್ತೆ. ಮೈದಾನೇ ಚೆನ್ನಾಗಿ ಕಲಸಿಲ್ಲ ಅಥವಾ ಚೆನ್ನಾಗಿ ನೆಂದಿಲ್ಲ ಹಿಟ್ಟು ಅಂತ ಅಂದರೆ ಒಬ್ಬಟ್ಟು ಮಾಡೋದಕ್ಕೆ ಚೆನ್ನಾಗಿ ಬರೋದಿಲ್ಲ. ನೀವೇ ನೋಡ್ಬೋದು ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ ಅಂತ. ನನ್ನ ಪಾರ್ಟ್ನರ್ ಬೇಜಾರಾಗ್ದಂಗೆ ನಾನು ಒಬ್ಬಟ್ಟು ತೊಟ್ಟಾಗೋವರೆಗೂ ಕೂಡ ನನ್ನ ಜೊತೆ ಕೂತ್ಕೊಂಡು ಮಾತಾಡಿದ್ಲು. ಹೂರ್ಣದ ಸಾಂಬಾರು ರೆಡಿ ಆಯಿತು. ನನ್ನ ಹಸ್ಬೆಂಡ್ಗೆ ಏನು ತುಂಬ ಇಷ್ಟ ಆಗೋದಿಲ್ಲ ಸಾಂಬಾರು, ಹಾಗಾಗಿ ಸ್ವಲ್ಪ ಮಾಡಿದ್ದೀನಿ. ಇಲ್ಲಿ ಎರಡು ಥರದ ಬಜ್ಜಿ ಮಾಡ್ತಾಯಿದ್ದೀನಿ. ಒಂದು ಈರುಳ್ಳಿ ಗಾಲಿ ಬಜ್ಜಿ, ಇನ್ನೊಂದು ಆಲೂಗೆಡ್ಡೆ ಬಜ್ಜಿ. ಈರುಳ್ಳಿ ಗಾಲಿ ಬಜ್ಜಿ ತುಂಬಾ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಈ ಕಡೆ ಒಬ್ಬಟ್ಟು ಎಲ್ಲದನ್ನು ಕೂಡ ತೊಟ್ಟಾಯಿತು. ಬಿಸಿದ್ರಲ್ಲೇ ಮಡಚಿ ಇಟ್ಟರೆ, ಅಂದರೆ ಫೋಲ್ಡ್ ಮಾಡಿಟ್ಟರೆ ಅದು ಅಂಟ್ಕೊಂಡು ಹಾಳಾಗುತ್ತೆ. ಹಾಗಾಗಿ ತಣ್ಣಗಾಗೋವರೆಗೂ ಕೂಡ ಈ ರೀತಿಯಾಗಿ ಆರೋದಕ್ಕೆ ಬಿಟ್ಟಿದೆ. ಇವಾಗ ಎಲ್ಲದನ್ನು ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನಾವು ಮುಂಚೆಯಿಂದ ನಾಯಿ ಸಾಕಿರಲಿಲ್ಲ, ಇವಾಗ ಅನ್ನಿಸ್ತದೆ ಸಾಕಬಾರ್ದಿತ್ತು ಅಂತ. ತುಂಬಾ ಅದಕ್ಕೆ ಅಡ್ಜಸ್ಟ್ ಆಗಿದ್ದೆ ನಾನು. ಇವಾಗ ಅದನ್ನು ವೀಡಿಯೋದನ್ನು ಕೂಡ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ವೀಡಿಯೋ ಅಂತ ನನಗೆ ಮಾಡ್ಬೇಕಾದ್ರೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿತ್ತು. ನಾನು ಹಿಂದಕ್ಕೆ ತೋಟಕ್ಕೆ ಹೋದರೆ ತೋಟಕ್ಕೆ ಬರೋದು, ಮನೆ ಮುಂದೆ ಬರೋದು, ಆಟ ಆಡಿಸೋದು. ಒಂದು ಚಿಕ್ಕ ಪಾಪು ಮನೇಲಿರುತ್ತಲ್ಲ ಆ ರೀತಿ ಆಗಿರೋದು. ಕದ ತೆಗ್ದಿಲ್ಲ ಅಂತಂದರೆ, ಡೋರ್ ಓಪನ್ ಮಾಡಿಲ್ಲ ಅಂತಂದರೆ ಕಾಲಲ್ಲಿ ಕದ ಎಲ್ಲ ಕೆರಿತಾ ಇರೋದು. ಕದ ತೆಗೆದ ತಕ್ಷಣ ಓಡ್ ಬಂದು ಒಳಗೆ ಮ್ಯಾಟ್ ಮೇಲೆ ಮಲ್ಕೊಳ್ಳೋದು. ಬಿಸಿಲಲ್ವ ಇವಾಗ, ಸಿಕ್ಕಾಪಟ್ಟೆ ಕಾವಿದೆ, ಆಚೆಲಿ ಮಲ್ಗೋದಕ್ಕಾಗೋದಿಲ್ಲ. ನೆಲ ಒರೆಸೋದೇ ಕಾಯ್ತಾ ಇರೋದು. ನೆಲ ಒರೆಸ್ದಾಗ ತಣ್ಣಗಾಗುತ್ತಲ್ಲ, ಆವಾಗ ಓಡ್ ಬಂದು ಮಲ್ಕೊಳ್ಳೋದು. ಸ್ನಾನ ಮಾಡಿಸ್ತೀನಿ ಅಂತಂದರೆ ಓಡೋಗೋದು, ಸೋಪ್ ಹಚ್ಚಿದ ತಕ್ಷಣ ಕುಣಿದಾಡೋದು. ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅಂದರೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಆದ್ರೂ ಒಂದು ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಮನುಷ್ಯನೇ ಆಗಿರ್ಬೋದು, ಒಂದು ಜೀವ ಅಲ್ವಾ, ಅದಕ್ಕೂ ನೋವಾಗುತ್ತಲ್ವ. ಬೈಕ್ ಹೊಡಿತೀವಿ ಅಂತ ಅಂದರೆ, ಬೈಕ್ ಓಡಿಸ್ತಾ ಇರ್ತೀವಿ ಅಂತ ಅಂದರೆ ನೋಡ್ಕೊಂಡು ಮಾಡಬೇಕಲ್ವ. ಯಾವುದೇ ಆಗಿರ್ಬೋದು ಒಂದು ಜೀವ ಅದು ಸಾಯಬೇಕು ಅಂತಂದರೆ ಅದು ಎಷ್ಟು ನರಳಾಡಿ ಸತ್ತಿರಬೇಕು. ಅದು ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಈ ರೀತಿ ಹೋಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಹಾಯ್ ಬಂಗಾರಿ, ಸ್ನಾನ ಆಯ್ತಾ? ಹಾಂ, ಏನಿದು ಬರ್ದಿರೋದು ಮತ್ತೆ? ಹಾಂ, ಇದು ರೀಸೆಂಟಾಗಿ ಬರ್ದಿರೋದು, ನೆನ್ನೆ ಇರಲಿಲ್ಲ. ಯಾವಾಗ ಬರ್ದೆ? ಅಪ್ಪ ನೋಡಿದರೆ ಒದೆ ಬಿಡುತ್ತಡಿ. ಗೋಡೆ ಎಷ್ಟು ಗಲೀಜು ಮಾಡಬಹುದು ಅಷ್ಟನ್ನು ಮಾಡಿ ಬಿಟ್ಟಿದ್ದಾರೆ, ನೋಡ್ಬೋದು ಹೇಗಿದೆ ಅಂತ. ಇದೆಲ್ಲ ರೀಸೆಂಟಾಗಿ ಬರ್ದಿರೋದು, ಇದೆಲ್ಲ ಅವಳು ಸಣ್ಣಳಿದ್ದಾಗ ಬರ್ದಿರೋದು. ಇದು ಹೋಗ್ಲಿ ಅವಳಿಗೆ ಗೊತ್ತಿಲ್ಲ, ಇದು ಇತ್ತೀಚೆಗೆ ಬರ್ದಿರೋದು. ಇದಂತೂ ನೆನ್ನೆನೋ ಇವತ್ತೋ ಬರ್ದಿರೋದು. ಅಪ್ಪ ಬರಲಿ, ಒದೆ ತಿಂತೀಯ ಇವತ್ತು? ಹಾಂ ಅಂದರೂ ಹೊಡೆಯುತ್ತೆ. ಯಾಕೆ ಬರ್ದೆ? ಯಾಕೆ ಬರ್ದೆ?
ಸುಮ್ಮನೆ ಬಂದೆ.
ಸುಮ್ಮನೆ ಬರ್ದೆ ಅಂದ್ರೂ ಒದೆ ತಿಂತೆ. ಏನು ತಿಂತಾ ಇರೋದು ನೀನು? ಹೂರ್ಣ. ಏನಬ್ಬ ಇವತ್ತು?
ಇವತ್ತು ಬಸ್ಸು.
ಬಸವನಬ್ಬ. ಯಾರಿಗದಬ್ಬ?
ಅದು ಗೊತ್ತಿಲ್ಲ.
ಬಸವಣ್ಣಂದು.
ಬಸ್ಸನ್ನದು.
ನಾವು ಬೆಳೆಸಿದ್ದೀವಾ?
ಬಾ.
ಇಲ್ಲೋಡು, ಇಲ್ಲೆರಡು ಹೋಗ್ಬಿಟ್ಟು
ಬಾ.
ಇಲ್ಲೊಂದು.
ಇಲ್ಲಿ ಇಲ್ಲಿ.
ಇಷ್ಟು ಸಖತ್ತಾಯ್ತಲ್ಲ, ಚೆನ್ನಾಗಿತ್ತಿದ.
ಹಾಂ. ಹಾಂ.
ಹ್ಞೂ, ಅಷ್ಟೇ ಅಷ್ಟೇ ಇರಲ್ಲ.
ಇಲ್ಲ. ಇಲ್ಲ.
ಹಾಂ, ಹೆಂಗಿತ್ತದು? ನಾನು ಹಾಕಿದ್ದೀನಲ್ಲ ಮಗನ, ಈ ಥರದ್ದು ನಾನು ಹಾಕಿದ್ದೀನಿ.
ಹಾಂ. ಹಾಂ, ಇಲ್ಲಮ್ಮ.
ಇವತ್ತು ಇಂಜೆಕ್ಷನ್ ಇತ್ತು, ಹಾಕಿಸ್ಬೇಕಿತ್ತು. ಹಾಗಾಗಿ ನಾನು, ಲಡ್ಡು, ಹಸ್ಬೆಂಡ್ ಮೂರು ಜನ ಕೂಡ ಹಾಸ್ಪಿಟಲ್ಗೆ ಬಂದಿದ್ವಿ.
ಅಮ್ಮ, ಇಲ್ಲಮ್ಮ, ಇಲ್ಲ ಇಲ್ಲ.
ಚೆನ್ನಾಗೈತೆ. ಯಾವುದು? ಅದು ಚೆನ್ನಾಗಿದೆ. ಬಾ ಹೋಗೋಣ.
ಹಾಯ್ ಫ್ರೆಂಡ್ಸ್, ಒಂದು ವಿಷಯದ ಬಗ್ಗೆ ಮಾತಾಡಬೇಕಿತ್ತು, ಹಾಗಾಗಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾ ಇದ್ದೀನಿ. ಹಾಗೇ ಮಾತಾಡೋಣ ಅಂತ ಅಂದ್ಕೊಂಡೆ, ಆದರೆ ಬೇಡ ಈಗೇನೆ ಮಾತಾಡೋಣ ಅಂತ ಅಂದ್ಕೊಂಡು ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾ ಇದ್ದೀನಿ. ಏನಂತಂದರೆ, ಹಳ್ಳಿ ಕಡೆ ವೆಹಿಕಲ್ ಓಡಿಸುವಾಗ ಬೈಕೇ ಆಗಿರ್ಬೋದು, ಕಾರೇ ಆಗಿರ್ಬೋದು, ಒಂದು ಲಿಮಿಟ್ ಅಂತ ಇರುತ್ತಲ್ವ, ಅದು ಲಿಮಿಟ್ ಕ್ರಾಸ್ ಮಾಡಿ ಓಡಿಸ್ಬಾರ್ದು. ಅಷ್ಟು ಅರ್ಜೆಂಟ್ ಏನಿರುತ್ತೆ ಅಂತ ಗೊತ್ತಿಲ್ಲ, 5 ನಿಮಿಷ ಲೇಟಾಗಿ ಹೋದ್ರೂ ಪರವಾಗಿಲ್ಲ. ಅಕಸ್ಮಾತ್ ಅವರಿಗೇನೆ ಬಿದ್ದು ಏಟಾದರೆ ಎಷ್ಟು ಅವರಿಗೂ ತೊಂದರೆ ಆಗುತ್ತೆ. ಮನೇಲಿ ಹೆಂಡ್ತಿ, ಮಕ್ಕಳು, ಅಪ್ಪ, ಅಮ್ಮ, ಅಕ್ಕ, ತಂಗಿ ತುಂಬ ಜನ ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಅದನ್ನು ಅವರು ಗಮನದಲ್ಲೇ ಇಟ್ಕೊಳ್ಳೋದಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ರೀಸೆಂಟಾಗಿ ಒಂದು ವರ್ಷದಿಂದ ಈಚೆಗೆ ನಮ್ಮನೇಲೇ 3 ನಾಯಿ ಸತ್ತೋಯ್ತು. ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಅಂದರೆ, ನಾವು ಫಸ್ಟು ನಾಯಿನೇ ಸಾಕಬಾರ್ದು ಅಂತ ಅಂದ್ಕೊಂಡಿದ್ವಿ. ನಮ್ಮನೆಗೆ ಅದಾಗೆ ಒಂದು ನಾಯಿ ಬಂತು, ಬ್ರೌನಿ, ಚಿಕ್ಕ ಪಾಪು. ಅದಿನ್ನು ಬಂದಾಗ ಕಣ್ಣೇ ಬಿಟ್ಟಿರಲಿಲ್ಲ, ಇರುವೆ ಎಲ್ಲ ತಿಂದು ಕಣ್ಣೆಲ್ಲ ಹಾಳಾಗಿತ್ತು. ಅದಿನ್ನೇನು ಸಾಯುತ್ತೆ, ಅದಕ್ಕೋಸ್ಕರ ಅದಕ್ಕೆ ಒಂದು ಬೌಲಿಟ್ಟು ಹಾಲು ಹಾಕಿ ನೋಡ್ಕೊಂಡ್ವಿ. ಅದಾದಮೇಲೆ ಚೆನ್ನಾಗಿತ್ತು. ಹಾಗಾಗಿ ಯಾವುದು ನಾಯಿ ಸಾಕೋದು ಬೇಡ ಅಂತ ಇದ್ದವರು, ನಾವೇ ಸಾಕಿರೋದಲ್ವ, ಸಾಕೋಣ ಅಂತ ಅಂದ್ಕೊಂಡು ಸಾಕಿದ್ವಿ. ಅದು ಒಂದು ವರ್ಷ ಚೆನ್ನಾಗಿತ್ತು. ಅದೇನೋ ಕೋಳಿಗೇನೋ ಔಷಧಿ ಹಾಕ್ತಾರಂತಲ್ಲ, ಅದನ್ನು ತಿಂದು ಅದು ಸತ್ತೋಯ್ತು. ಅದಾದ್ರೂ ಅದಾಗೆ ಹೋಗಿದ್ದು ಬೇಜಾರಾಯಿತು. ಒಂದು ವರ್ಷ ಚೆನ್ನಾಗಿ ಸಾಕಿದ್ವಿ, ಸಣ್ಣ ಮರಿಯಿಂದ ಸಾಕಿದ್ವಿ, ಅದು ಬೇಜಾರಾಯಿತು. ನಂತರ ಇನ್ನೊಂದು ನಾಯಿನೂ ಕೂಡ ಅದೇನೋ ಮಾಸ್ಕು ಜೀರಿ ಎಲ್ಲ ಎಳ್ಕೊಂಡು ಬಂದಿತ್ತು, ಎಲ್ಲೆಲ್ಲಿ ಬಿದ್ದಿತ್ತೋ ಏನು ತಿಂತೋ ಗೊತ್ತಿಲ್ಲ. ಅದು ಕೂಡ ರೀಸೆಂಟಾಗಿ ಒಂದೆರಡು ತಿಂಗಳಾಯಿತು ಅಂತ ಅನಿಸುತ್ತೆ, ಅದು ಕೂಡ ಸತ್ತೋಯ್ತು. ಈಗೊಂದು ನಾಯಿ ತೊಗೊಂಡು ಬಂದಿದ್ವಿ, ಗುಂಡಿ. ನೀವು ನೋಡಿರ್ತೀರ, ವ್ಲಾಗಲ್ಲೆಲ್ಲ ತೋರಿಸಿರ್ತೀನಿ. ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ ಇತ್ತು ಅದ್ರ ಜೊತೆ. ನಾನು ಹಿಂದೆ ತೋಟಕ್ಕೆ ಹೋದರೆ ತೋಟಕ್ಕೆ ಬರೋದು, ನಮ್ಮ ಮನೆ ಆಚೆ ಹೋದರೆ ಸಾಕು ಆಚೆಗೇನೆ ಬಿಡ್ತಾ ಇರಲಿಲ್ಲ, ಫುಲ್ ಬಂದು ಕಾಲನ್ನೇ ಇಟ್ಕೊಂಡು ಬಿಡೋದು. ಎಲ್ಲಿಗೆ ಹೋದ್ರೂ ಅಲ್ಲೇ ಬರೋದು, ಹಿಂದಿಂದೆ ಓಡಾಡೋದು. ಹಾಲು ಕರಿಯೋದಕ್ಕೆ ಅಂತ ಕೂತ್ಕೊಂಡ್ರೆ ಆ ಎರಡು ಹಸು ಹಾಲು ಕರ್ದು ಆಗೋವರೆಗೂ ಕೂಡ ಅಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇರೋದು. ಏಕೆಂತಂದರೆ ಹಾಲು ಕರ್ದು ಹಾಕಿದ್ ಆದಮೇಲೆ ಅದಕ್ಕೆ ಹಾಲು ಹಾಕ್ತೀವಿ. ಅದೆಲ್ಲ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ನಿನ್ನೆ ಸಂಜೆ ಹಾಲು ಕರಿಬೇಕಾದ್ರೂ ಕೂತ್ಕೊಂಡು ಅಲ್ಲೇ ಕೂತಿತ್ತು, ಹಾಲು ಕರ್ದು ಅದಕ್ಕೆ ಹಾಲು ಹಾಕಿದ್ವಿ. ಇನ್ನೂ ಊಟ ಹಾಕಿರಲಿಲ್ಲ. 7:45 8 ಗಂಟೆ ಅಂತ ಅನಿಸುತ್ತೆ. ಹಾಲು ಕುಡ್ದಿತ್ತು ಅಷ್ಟೇ. ನಾವು ಒಳಗೆ TV ನೋಡ್ತಾ ಇದ್ವಿ. ಹೇಳೋಕ್ಕೇ ಬೇಜಾರಾಗ್ತಾ ಇದೆ. ಬೈಕಲ್ಲಿ ಜೋರಾಗಿ ಬಂದು ಅದ್ರ ಮೇಲೇ ಹೊಡ್ಕೊಂಡು ಹೋಗಿರೋದು. ಹೇಗಾಗಿತ್ತು, ಪಕ್ಕಕ್ಕೆ ಹೋಗಿ ನೋಡಿದ್ರೇ ಕೈಕಾಲೆಲ್ಲ ನಡ್ಕೊ ಬರ್ತಾ ಇದೆ, ಕಣ್ಣೆಲ್ಲ ಫುಲ್ ಆಚೆಗೆ ಬಂದ್ಬಿಟ್ಟಿದೆ. ಅಷ್ಟು ಜೋರಾಗಿ ಬೈಕ್ ಓಡಿಸ್ಕೊಂಡು ಹೋಗಿ ಅದಕ್ಕೆ ಗುದ್ದಿರೋದು. ಸಿಕ್ಕಾಪಟ್ಟೆ ಬೇಜಾರಾಯಿತು. ನಿನ್ನೆಯಿಂದಂತೂ ಏನೋ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಏನೋ ಕಳ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಅಷ್ಟು ಅಟ್ಯಾಚ್ ಆಗಿತ್ತದು. ಹಿಂದೆ ಹೋದರೆ ಹಿಂದೆ ಬರೋದು, ತೋಟಕ್ಕೆ ಹೋದರೆ ತೋಟಕ್ಕೆ ಬರೋದು. ಸಣ್ಣ ಮರಿ ಇನ್ನು ನೋಡಿರ್ತೀರ ನೀವು, ಗುಂಡಿ ಅಂದರೆ ಸಾಕು ಓಡಿ ಬರೋದು, thanks ಕೊಡು ಅಂದರೆ thanks ಕೊಡೋದು. ಅಷ್ಟೆಲ್ಲ ಚೆನ್ನಾಗಿತ್ತು. ಅಷ್ಟಿನ್ನು ಪುಟಾಣಿ ಮರಿ, ಇನ್ನು ಎಷ್ಟು ಸಣ್ಣಗಿರೋ ಮರಿ ತೊಗೊಂಡು ಬಂದು ಸಾಕಿದ್ದೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ, ಏನೋ ಕಳ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಇದೆ.
ಟೌನಲ್ಲೆಲ್ಲ ಜೋರಾಗಿ ಬೈಕ್ ಓಡಿಸ್ತೀರಾ, ಹಳ್ಳಿ ಕಡೆನಾದ್ರೂ ಒಂದು ಲಿಮಿಟ್ ಅಂತ ಇರುತ್ತಲ್ವ ಬೈಕ್ ಓಡಿಸೋದಕ್ಕೂ. ಅದು ಯಾರು ಅಂತ ಗೊತ್ತಿಲ್ಲ, ಯಾರು ಅಷ್ಟು ಜೋರಾಗಿ ಓಡಿಸ್ಕೊಂಡು ಹೋಗಿದ್ದು ಅಂತ ಗೊತ್ತಿಲ್ಲ, ಯಾರು ಅಂತ ಗೊತ್ತಾಗಲಿಲ್ಲ. ಒಂದು ರಿಕ್ವೆಸ್ಟು, ಒಂದು ಲಿಮಿಟ್ ಅಂತ ಇರುತ್ತಲ್ವ, ಅಷ್ಟಕ್ಕಿಂತನೂ ಜೋರಾಗಿ ಏನು ಓಡಿಸ್ಬೇಕು? 5 ನಿಮಿಷ ತಡವಾಗಿ ಹೋಗಬಹುದು ಅಷ್ಟೇ ಮನೆಗೆ ಲೇಟಾಗಿ ಹೋದರೆ. ಏನಾದರೂ ಹೆಚ್ಚು ಕಮ್ಮಿ ಆಗಿ ನೀವು ಬಿದ್ರೂ ಅಷ್ಟು ಜೋರಾಗಿ ಹೋಗುವಾಗ ಕೈಕಾಲು ಮುರ್ಕೊಳ್ಳುತ್ತೆ, ಏನಾದರೂ ತೊಂದರೆ ಆಗುತ್ತೆ. ನೀವು ಮಾಡಿದ ಒಂದು ಕೇರ್ಲೆಸ್ಸಿಂದ ನಾಯಿ ಸತ್ತೋಯ್ತು. ಯಾರು ಅಂತ ಗೊತ್ತಿಲ್ಲ, ಯಾರು ಗುದ್ಸಿದ್ದು ಅಂತ. ಕ್ಯಾಮ್ರಾ ಮುಂದೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇನ್ನು ಮುಂದೆನಾದ್ರೂ ಕಡಿಮೆ ಸ್ಪೀಡಲ್ಲಿ ಓಡಿಸಿ, ನಿಮಗೂ ಕೂಡ ತೊಂದರೆ ಆಗೋದು ಕಡಿಮೆ ಆಗುತ್ತೆ, ಜೊತೆಗೆ ಈ ರೀತಿ ನಾಯಿಗಳು ಸಾಯೋದು ಕಡಿಮೆ ಆಗುತ್ತೆ ಅಂತ ಅಷ್ಟೇ. ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ ನಾಯಿ ಸತ್ತಿದ್ದಕ್ಕೆ. ಇವತ್ತಿನ ಈ ಪುಟಾಣಿ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಮಾತಾಡಿದ್ದು ಏನಾದ್ರೂ ತಪ್ಪು ಅನ್ನಿಸ್ತಾ ಅಥವಾ ಸರಿ ಅನ್ನಿಸ್ತಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.